ಶ್ರೀವಾಣಿ ಶಾರದೆಯೇ ಶ್ರೀವಿದ್ಯಾದೇವತೆಯೇ ಶ್ರೀವಾಗ್ದೇವಿಯೇ ನಿನಗೆ ವಂದಿಸುವೆ. ಶ್ರೀವಾಣಿ ಶಾರದೆಯೇ ಶ್ರೀವಿದ್ಯಾದೇವತೆಯೇ ಶ್ರೀವಾಗ್ದೇವಿಯೇ ನಿನಗೆ ವಂದಿಸುವೆ. ಶಾರದೆ ಸುಪ್ರಸನ್ನಳೆ, ಶಾರದೆ ಸುಪ್ರಸನ್ನಳೆ, ಸುರರ ನಾಯಕಿ ನಿನ್ನ ಪಾದ ಕಮಲವನು, ಸುರರ ನಾಯಕಿ ನಿನ್ನ ಪಾದ ಕಮಲವನು, ಬಾರಮ್ಮ ಬಂದು ತೋರಮ್ಮ, ಬಾರಮ್ಮ ಬಂದು ತೋರಮ್ಮ. ಶ್ರೀವಾಣಿ ಶಾರದೆಯೇ ಶ್ರೀವಿದ್ಯಾದೇವತೆಯೇ ಶ್ರೀವಾಗ್ದೇವಿಯೇ ನಿನಗೆ ವಂದಿಸುವೆ. ಹೊಂದಿದೆ ತವ ಪಾದವ, ಹೊಂದಿದೆ ತವ ಪಾದವ, ಬಂದು ಹರಿದಾಡಲು ಎನ್ನ ರಸನೆಯಲಿ, ಬಂದು ಹರಿದಾಡಲು ಎನ್ನ ರಸನೆಯಲಿ, ಇಂದು ಮುಖಿಯೇ ಪನ್ನಗವೇಣಿ, ಇಂದು ಮುಖಿಯೇ ಪನ್ನಗವೇಣಿ. ಶ್ರೀವಾಣಿ ಶಾರದೆಯೇ ಶ್ರೀವಿದ್ಯಾದೇವತೆಯೇ ಶ್ರೀವಾಗ್ದೇವಿಯೇ ನಿನಗೆ ವಂದಿಸುವೆ. ಇಷ್ಟಾರ್ಥವ ಕೊಟ್ಟು ಪಾಲಿಪ, ಇಷ್ಟಾರ್ಥವ ಕೊಟ್ಟು ಪಾಲಿಪ, ಅಷ್ಟಲಕ್ಷ್ಮಿಯಾಗಿ ಮೆರೆವ ಶ್ರೀವಾಣಿಯೇ, ಅಷ್ಟಲಕ್ಷ್ಮಿಯಾಗಿ ಮೆರೆವ ಶ್ರೀವಾಣಿಯೇ, ಇಷ್ಟದಿ ಸ್ತುತಿ ಪೆರಾಜೇಶ್ವರಿಯೇ, ಇಷ್ಟದಿ ಸ್ತುತಿ ಪೆರಾಜೇಶ್ವರಿಯೇ. ಶ್ರೀವಾಣಿ ಶಾರದೆಯೇ ಶ್ರೀವಿದ್ಯಾದೇವತೆಯೇ ಶ್ರೀವಾಗ್ದೇವಿಯೇ ನಿನಗೆ ವಂದಿಸುವೆ. ಶ್ರೀವಾಣಿ ಶಾರದೆಯೇ ಶ್ರೀವಿದ್ಯಾದೇವತೆಯೇ ಶ್ರೀವಾಗ್ದೇವಿಯೇ ನಿನಗೆ ವಂದಿಸುವೆ. ಶ್ರೀವಾಗ್ದೇವಿಯೇ ನಿನಗೆ ವಂದಿಸುವೆ. ಶ್ರೀವಾಗ್ದೇವಿಯೇ ನಿನಗೆ ವಂದಿಸುವೆ.